ನೀರೊಲ್ಗೆ ಹಚ್ಚಾವಡ್ರಿ ನಮ್ಮ ಮಮ್ಮಿ. ನೀರೊಲ್ಗೆ ಹಚ್ಚಿ ಕುಂದ್ರಾಕ ನೀರು ಚೆಲ್ಯಾವ, ಕಸ ಹುಡ್ಕಕತ್ತ. ಬ್ಯಾಸಿಗೆ ಐತಿ, ತಣ್ಣೀರೇ ಮಾಡ್ತೇವೆ ಬಿಡವ ಎಲ್ಲರೂ ಅಂದೇವಿ. ನಿನ್ನೆ ಅಟ್ ಮಳೆ ಆಗ್ಯದಲ್ರಿ, ಅವು ಸಿಂಟ್ಯಾಕ್ಸ್ದಾಗ ನೀರನ್ನು ತಣ್ಣಗಾಗ್ಯಾವು. ಅದಕ್ಕೆ ಅವನ್ನೆಲ್ಲ ಮಾಡ್ತಿರ್ತೀವಿ. ಗುಂಡ್ಗಿ ತೊಗೊಂಡು ನಮ್ಮ ಅಕ್ಕನ ಹೇಳಿಲ್ಲ ಕೇಳಿಲ್ಲ, ಅವ್ರ ಮನ್ಯಾಗ ತಾನೇ ನೀರು ಕಾಸಾಕತ್ತಾವಡ್ರಿ. ಆಕಿನ ಮುಕ್ಕೊಲ್ದಾಳ್ರಿ ಸೈತಕ್ಕ. ನೀರು ಕಾಸಾಕತ್ತಾವಡ್ರಿ ನಮ್ಮವ್ವ. ಇದ್ದು ಬಿದ್ದು ಆಳಿ ಕಟ್ಟಿಗೆ ಗೊಳೆ ಮಾಡ್ಕೊಂಡು
ಅಯ್ಯ, ಎತ್ತದ ಆಯ ಮಾಡೋದು ಆಯ ಮಾಡತ್ತೇನು ಅಳಗಾಡ್ಸಾಕತ್ತೆ.
ಹಾಂ ಹಾಂ ಅಳಗಾಡ್ಸಕತ್ತಾವ.
ಯವ್ವಾ, ನಮ್ಮ ಮಮ್ಮಿ ನೋಡ್ರಿ ಸದ್ಯಕ್ಕ ನೀರ್ ಕಾಸಕತ್ತ. ನಮ್ಮ ತಂಗಿ ವಿಡಿಯೋ ಮಾಡಕತ್ತ. ಈಗ ದಬ್ಬ ಹೊರಗ ಬರಕತ್ತೀವಿ ನೋಡ್ರಿ. ರಾತ್ರಿ ಭಾಳ ಮಜಾ ಕುಟ ಆತು ಮಳಿ. ಪಾಪ ಎಲ್ಲರೂ ಹೊರಗೆ ಹಾಂ ಬರಲಿಲ್ಲ.
ಬರ್ಲಿಲ್ಲ ನೋಡಿ ಅವು ಮಳಿ.
ಎಲ್ಲರೂ ಹೊರಗ ಎಂತ ಚಂದ ಚಾಪೆ ಹಾಸ್ಕೊಂಡ್ ಇಲ್ಲೆಲ್ಲ ಮಕ್ಕೊಂಡಿದ್ರು ನೋಡ್ರಿ. ಆಮೇಲೆ ಸಣ್ಣಗ ಮಳಿ ಬರಕತ್ರಿ. ಮತ್ತು ರಾತ್ರಿ ಮನ್ ರಾತ್ರಿ ಹೆಂಗಾಗತ್ತೆ ಹಂಗಾಗತ್ತಂತ ಎಲ್ಲರೂ ಒಳಗೆ ಮಕ್ಕೊಂಡಿವಿ ಹೋಗೇಸಿ. ಆಮೇಲಿದ್ರೆ ಏನು ಮಳೆ ಇಲ್ಲ ಪಳಿ ಇಲ್ಲ. ಹೊರಪ ಇವತ್ತು ಹೊರಪಾತಾನೆ
ಏ ಕಡ್ಡಿ ಬಿಡು.
ಹ್ಞೂ ಹೊರಪಾಗೈತೆ.
ಎಲ್ಲ ಕಡೆ ನೆರಳು ಐತ್ಲ ಈ ಸದ್ಯಕ್ಕೆ ಅದಿಲ್ಲ.
ಹ್ಞೂ
ನಾನು ಸಿ ಈಗ ಎದ್ದು ಬಂದೇನಿ ರೀ. ನಾನು ಈಗ ಫ್ರೆಶ್ ಆಗ್ತೀನಿ, ಸ್ವಲ್ಪ ಫ್ರೆಶ್ ಆಗಿ ಚಹಾ ಮಾಡ್ತೀನಿ ನಮ್ಮ ಮನ್ಯಾಗ. ಈ ಸದ್ಯಕ್ಕೆ ಬೆಳಗ್ಗೆ ಬೆಳಗ್ಗೆ ಚಹಾ ಪಾರ್ಟಿ. ಮತ್ತೊಬ್ರು ಗೆಸ್ಟ್ ಬರೋದಾರ್ರಿ ನಮ್ಮ ಮನೆಗೆ, ಸ್ವಲ್ಪ ಲೇಟಾಗಿ ಬರ್ತಾರಂತ ನೀನು ಫೋನ್ ಮಾಡಿದ್ರು. ಬೆಳಗ್ಗೆನೇ ಬರ್ತೀನಂತ ಇದ್ರು. ಆಮೇಲೆ ತ ವಾಯ್ಸ್ ಮೆಸೇಜ್ ಮಾಡ್ಯಾರ, ಇಲ್ಲ ಲೇಟ್ ಆಗುತ್ತಾ ಬರೋದಂತೇಳಿ. ಹಂಗಾಗಿ ಸ್ವಲ್ಪ ಆರಾಮ್ಸೆ ಕೆಲಸಗಳನ್ನ ಮಾಡ್ತೀವಿ ಸದ್ಯಕ್ಕೆ ನಾವು. ಓಯ್ ಬಾಹುಬಲಿ
ಹ್ಞೂ
ಬರಲ್ಲಂತೆ ಈಗ.
ಒತ್ತಾಗಿ ಬರ್ತಾರಂತ,
ನಾಷ್ಟಾಕಿಲ್ಲ.
ಬರ್ತಾರ ಒತ್ತಾಗಿ ಬರ್ತಾರಂತೆ. ಹ್ಞೂ ಈ ಕಡೆ ಬಾ, ಈ ಕಡೆ ಈ ಕಡೆ ಹಿಂಗೆ ಬರ್ತೀವಿ ಗಾಳಿ. ಲೇ ಬಂಡಿ ಚು ಚೋಟಿ ಚೋಟಿ ಸಿಂಧು ಫೋನ್ ಹಚ್ಚಂಬ್ರೆ.
ಹ್ಞೂ
ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಯಾಲ್ಲಿಗೆ ಎಂಡ್ ಮಾಡ್ತೈತಿ ಗೊತ್ತಿಲ್ಲ. ಯಾಕಂದ್ರೆ ಇದು ವಿಡಿಯೋ ಹಂಗೆ ಕಂಟಿನ್ಯೂ ಆಗಿ ತೊಗೊಳಕತ್ತೀವಿ, ಹಾಗಾಗಿ ತೊಗೊಂಬರ್ರಿ.
ನೀರು ಕಾದು ಈಗ.
ಹೂವ ಲೇ ಬಂಡಿ ಚುಟ್ಟಿ ಇಡೀ
ಚೋಟು ತಕೋ ಅವನು ನಿನ್ನ ನೋಡಿ ಸೃಷ್ಟಿ ಅಲ್ಲಿ ಒಂದು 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 ಒಂದು
ತಳ ತಳ ಅನ್ನಂಗಾಗೈತೆ ನೋಡಿ ಮಳೆಗೆ. ಎರಡು ದಿನ ಮಳೆ ಬಂದಿದ್ಕ ನೀರು ನಿಂತಕ್ಕ.
ನೀನು ಸಂಜೆ ಮಾಡಿ ಹೊಡೆದಕ್ಕೆ ಆತದ ಈಗ ಆರ್ತಿ.
ಆರೈತಿ. ಹಾಂ, ನಿಂದಿರ್ತಿದ್ವು ಅದೇ ಎರಡು ವರ್ಷ ಈಗ ಅದ ಮಾಡ್ಕೊತ ಬಂದೀನಿ ಈಗ.
ಇರ್ಲಿಕ್ಕೆ ಅಲ್ಲಿ ನಿಂತೈತಲ್ಲ ಹಂಗ ನಿಂದಿರ್ತೈತಿ. ಇದೇ ಇಲ್ಲೇ ಇಳಕ್ಲಾಗೈತೆ ಅದು.
ಇಳಕ್ಲೆ ಆಗೈತಿ. ಹಾಂ, ಇನ್ನು ನೋಡಿದ್ರಿ ತಪ್ಲ ಪಪ್ಲ ಬೀಳಲ್ಲ ಈಗ.
ಇಲ್ಲಿ ಮತ್ತೆ ಮ್ಯಾರೆ ಸಿಮೆಂಟ್ ಇತ್ತಲ್ಲ, ಬೇರೆ ಸಿಮೆಂಟ್ ಹಾಕ್ಯಾರಿ.
ಅದೇ ಅಂತೀನಿ, ಎಷ್ಟ್ರ ಮಾಡ್ಯಾರ.
ಅದನ್ನ ಆಯ್ತು.
ಕಾಯ್ದ ನೀರವ. ನಾವು ರೆಸಿಪಿಗೆ ಅಂತ ಕಟ್ಗೆ ಇಟ್ಟಿದ್ವಿ, ಇವ್ರು ಈ ಸದ್ಯಕ್ಕೆ ನೀರಲ್ಲಿ ಹಚ್ಚಾರ.
ಅದಕ್ಕೇನೈತಿ,
ಈಗೇನು ಬೇಸಿಗೆ ನೀರಿಂದ ಅವಶ್ಯಕತೆನೇ ಇದ್ದಿದ್ದಿಲ್ಲ ರೀ ಕಾಸದು. ಅಂದ್ರೆ ನಮ್ಮ ಮಮ್ಮಿ ಪಾಪ ಭಾಳ ಕಷ್ಟಪಟ್ಟು ಒಲ್ಲಿನ ಹಚ್ಚಾರ. ಈ ನೀರು ಯಾರಿಗೆ ಸಿಗ್ತಾವೋ ಗೊತ್ತಿಲ್ಲ. ಮಮ್ಮಿ ನೀನು ನೀನು ಬಿ ಬಿಸಿನೀರು ಮಾಡ್ತಿ
ನಾವು ಇಷ್ಟು ತಣ್ಣೀರ ಮಾಡ್ತಿದ್ದೇವಿ.
ಹೌದಿಲ್ಲ?
ಅದ್ರನ್ನು ಬೆಚ್ಚಗಿದ್ರೆ ಅವನ ಮಾಡಿದ್ರ ಆತು.
ಬೀಳ್ತಲ್ಲ ನಿನ್ನ ಮಳೆ ಆಗೈತಿ.
ಸ್ವಲ್ಪ ತಂಡ್ಕ. ಏಯ್ ತಂಬ ಇಲ್ಲಿ, ಅದೇನು ಮಾಡ್ತಿ ತಗೊಂಡು ಚೋಟಿ? ಅಯ್ಯಯ್ಯ ಅಯ್ಯಯ್ಯ, ಚೋಟಿ ಸೋಗು ನೋಡ್ರಿ ಇಲ್ಲಿ. ತಂಬ ಅದನ್ನು.
ಶ್ರೀ ಕಡ್ಡಿ ಕೊರ್ಯಾಕ ಹೊಕ್ಕಾನ.
ಹ್ಞೂ ಬಂಡ. ಹ್ಞೂ
ಬೆಂಕಿ ತಗೊಂಡ್ ಮುಂದೆ ಹೋದ್ರೆ ಕೈ ಹಚ್ಚಕ್ ಬರ್ತಾನ.
ತೊಂಬರುವ ಬಾಂಡೆ ಎಲ್ಲಿ ತಿಕ್ಕೊಂಬರ್ತಾವ.
ಸ್ನೇಹಕನ್ ಕರ್ಕೋ, ಒಬ್ರು ತಿಕ್ರೆ ಬರ್ತಾಳೆ ರೀ. ನಿಮ್ಮೂರಾಗ ಏನು ಮಾಡ್ತಿದ್ರ ವೈಟತ್ತಿಗೆ?
ನಮ್ಮ ಊರಾಗ ಇಟ್ಟತಿ ಕಸ ಬಾಂಡೆ ಜಳಕ ಪೂಜೆ.
ಹ್ಞೂ ಎಲ್ಲ.
ಹಾ ಪೂಜೆ ಆಗಿ ಕೆಲ್ಸಕ್ಕೆ ಹೋಗಾಕತ್ತೀರಿ ಇಡ್ತಿ ಅರ್ಧಂಬರ್ಧ ಅಡಿಗೆ ಆಕ್ಕಿತ್ತು. ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರ ಅದೇ ಕಸ ಬಾಂಡೆ ಜಳಕ ದೇವ್ರ ಪೂಜೆ ಆಗಿ ನಾಷ್ಟ ಮಾಡ್ತಿದ್ದೇವಿ.
ಹಾಂ
ಅಂದಾಳ.
ಉಣ್ತೀಯಾ ಚೋಟಿ? ಯವ್ವ ಇವರು ಹಂಗೆ ಮಾಡ್ತಿದ್ರು ಯವ್ವ ಸಣ್ಣವ್ರಿದ್ದಾಗ. ಅನ್ನ ಎಣ್ಣೆ ಬಾಗು ಚಿನ್ನ ಉರಿ ಬಂದ್ರ ಅನ್ನ ಎಣ್ಣೆ ಖಾರ ಹಾಕಿ ಕೊಟ್ಬಿಡ ನಾನು ಮುಂಜಾನೆ ಏಳಕ್ಕ. ನಮ್ಮ
ಈಗನು ಹಂಗ ಮಾಡ್ತಾನವ, ಒಳಗೆ ಹೋಗ್ತಾನ ಅಡ್ಗೆ ಮನ್ಯಾಗ ಏನಾರ ಇದ್ದಿದ್ದು ಒಟ್ಟು ಹಾಕೊಂಡು ಉಂಡು ಬಡ್ತಾ ಬಡದು ಬರ್ತಾನ ಹೊರಗೆ.
ಚಿನ್ನೆ ಅಲ್ಲ, ಮತ್ತು ನಮ್ಮ ಅಪ್ಪ ನೋಡಿ ಇಲ್ಲ, ಇನ್ನು ನಾವಿನ್ನ ಆಸೆಯಾಗಿರೋ ತನಕ ಕೈ ಹಸ್ತಾನೆ, ಏನರ ಇದ್ರು ಕೊಡ್ರೋ ಯವ್ವ ಅಂತೇಳಿ.
ಹ್ಮ್ ಏನ್ ಮಾಡಾಕತ್ತಿ ಚೋಟಿ? ಆ
ಹಾಂ ಮಮ್ಮಿ ಮಮ್ಮಿ ಸದ್ಯ ಕುಂದಿರ್ತ್ರಿ ಕುಂದ್ರಿ ಏನ ಕುಂತ್ರಿ.
ನೋಡು ಅರಿಬ್ ನೋಡು.
ಸೂರ್ಯ ಏನೋ ತೆಂಗಿನಕಾಯಿ ಗಿಡದಾಗ ಅದ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ವಿಡಿಯೋಗಳು ಸ್ಟಾರ್ಟ್ ಆಗಾಕತ್ತಾವ ನೋಡ್ರಿ. ಇಲ್ಲಿ ನೋಡ್ರಿ, ಈಗ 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 ಎದ್ದಾರ ನಮ್ಮ ಮನ್ಯಾಗ.
ಸ್ನೇಹ ಮೇಡಮ್ದು ಇನ್ನೂ ನಿದ್ದೆ ನಡ್ದದ. ಏಳುವರೆ ಆಗೈತೆ ನೋಡ್ರಿ ಟೈಮ್. ಚೆನ್ನಾಗಿ ಅನ್ಸುತ್ತಲ್ರಿ, ಎಲ್ಲರೂ ಬರೋಣ, ಖುಷಿ ಅನ್ಸುತ್ತೆ. ನಿಮಗೂ ನೋಡಾಕತ್ತೀರಿ, ವಿಡಿಯೋ ಇಷ್ಟ ಆಗ್ತಾವಂತ ಅನ್ಕೊತೀನಿ. ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ. ಎಲ್ಲ ಬಾಂಡೆಗಳದೆಲ್ಲ ಅದಾವ, ಬಾಂಡೆಗಳು ತಿಕ್ಕ ಚಿಂತಿಲ್ಲ. ನಮ್ಮ ಎರಡು ಹುಲಿಗಳು ಅದಾವ. ಈಗ ಸ್ನೇಹ ಮತ್ತು ಸುಷ್ಟಕ್ಕ ಇಬ್ಬರು ತೊಳಿತಾರ್ರಿ, ಹಂಗೇನಿಲ್ಲ. ನನ್ನ ಬಗುಣಿ ಎಲ್ಲ ಕರ್ರಗ ಹಾಕತ್ತೈತ್ರಿ ಗುಂಡಿಗೆ.
ಎಮ್ಮೆ ಕೊಕ್ಕಿ ಹೋಗು.
ಗೆಣಸ್ ಕುಲ್ಸನ ಅದ್ರಾಗ ಅದು ಭಾಳ ಕಷ್ಟ. ಕಾಯಿಲ್ ನೀರು ಒಂದ ಗುಂಡಿಗೆ ಸಾಕು, ಕಟ್ಟಿಗೆ ಸಾಲಲ್ಲ. ಏನ್ರಿ ಯಾವಾಗ ರೆಸಿಪಿ ಅದು ಮಾಡ್ತೀನಂದ್ರೆ
ನೀ ಯಾಕೆ ಯಾವಾಗ ರೆಸಿಪಿ ಮಾಡ್ಕೊತೀವಿ?
ಇರಲಿ, ಇನ್ನು ಅಲ್ಲಿ ಹೋಗತ್ತನ ಒಂದು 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 ಮಾಡ್ಕೊಳೋಣ.
ಹ್ಞೂ, ಗ್ಯಾಸಿನ ಮ್ಯಾಗ ಮಾಡ್ಕೊಳಕಂತಿ. ನಾ ಈ ಸರಿ ಇವತ್ತು ಮಳೆ ಐತಿ.
ಕಟ್ಟಿಗೆ ಖಾಲಿ ಮಾಡಿದ್ರೆ ಏನು ಮಾಡ್ಬೇಕು ಹೇಳ್ರಿ ನಾವು.
ಬಿಡು, ನೀವು ಒಂದ್ ತಾಸು ಹಿಂಗ ಹೋದ ಒಂದೊಂದ್ ಮಾಡ್ಕೊಂಡ್ ಬರ್ತಾವ. ಇಲ್ಲೇ ಗಿಡಗಳು ಭಾಳ ಅದಾವ ಈ ಕಡೆ, ಮಾಡ್ಕೊಂಡ್ ಬರ್ತಾವ.
ಶಾರಮ್ಮನ ಹಾಂ ಶಾರಮ್ಮನ ಬಿಟ್ಬಿಡಮ್ಮ ಈಗ ಒಂದರಿ ಮಾಡ್ಕೊಂಬರಕ.
ಆ ಬಾಟ್ಲಿ ಕಿತ್ತಿ ಅದ್ರಾಗ ಇಟ್ಟು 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 ಪಳಿ ಬರ್ತಾವ, ಅವನ್ನ ರಗಡ್ ಆಕತಿ ರೆಸಿಪಿ.
ಅವು ಹಂಗೆ ಚಂದ ಉರ್ವಲ್ಲವು ಇವಕ್ಕರಂಗ
ಹ್ಞೂ,
ಪಳ್ ಇರ್ತಾವು ಹೊಗಿ.
ಈಗ ನಿನ್ನೆ ನನಗೆ ಬಿಸಿನೀರು ಹಾಕಿ ಇಪ್ಪತ್ತು ಬಿಸಿನೀರು ಮಾಡ್ಯಾನ.
ಮತ್ತು ಗ್ಯಾಸ್ ಮ್ಯಾಗನೇ ಕಾಸ್ತೇವು. ಏ ಹುಡ್ಗಿ, ಇದು ನೋಡಕ್ಕೂ ಚಂದ, ಯಾವಾಗಾರ ಒಂದಿಷ್ಟು ಇದಾರ ಬೇಷ್ ಹೌದಿಲ್ಲ ರತ್ನ. ಸುಮ್ಮ ಇಲ್ಲಿ ಪುಣ್ಯಾತ್ಮರ್ದು ಓ ಮನೆ ಓನರ್ ಅಂಟಿ ಪರ್ಮಿಷನ್ ಕೊಟ್ಟಾರ, ಇಲ್ಲೇ ಗಿಡ ಐತಂತೆ ಅಷ್ಟೇ ಕರ್ದು ಇಟ್ಕೊಂಡು ಇಷ್ಟೆಲ್ಲ ಮಾಡ್ಕೊಂತ ಬಂದ್ವಿ.
ಏಯ್, ಇದು ಕಟ್ಗೆ ಹೊಡಿತಿದ್ದ.
ಕಟ್ಗೆ ಮೇ ಮಾಡಾರ ಒಲ್ಲೆ ಅಂತಾರೆ ಈಗ ಸಿಟಿ ಊರಿಗೆ ಬಂದ್ರೆ. ನಮ್ಗೆ ಇಷ್ಟ ಅಂತೆ ಮಾಡೋದು, ನೀರಲ್ಲಿ ಗೀಡಾಗಲ್ಲವು ಹೌದಿಲ್ಲವ.
ಅವೇ ಕಟ್ಗ್ಯಾಗ ಅಲ್ಲಿ ಆಳಿ ಇಟ್ಟಿಯಲ್ಲ, ಅವೇ ಸಾಳ್ಯಾಗ ಕಾಯ್ತಾವ ಉಸುರ್ಗಿ ನೀರ್.
ಹ್ಞೂ ಅವು ಹಚ್ಚಕ್ಕಿಟ್ಟಿನಿ ಸ್ಟಾರ್ಟಿಂಗ, ಎಲ್ಲಿಗೆ ಮತ್ತೆ ಇದು ಹತ್ತಂಗಿಲ್ಲಲ್ಲ ಕಟ್ಟಿಗೆ.
ಅಲ್ಲಿ ಪ್ಲಾಸ್ಟಿಕ್ಕಿನ ಆಳಿ ಇಟ್ಟಿಯಲ್ಲ.
ಅಯ್ಯಯ್ಯ,
ಏನ್ ಮಾಡಕತ್ತಿ ಅದ್ರಾಗ?
ಯಾರು?
ಆ ಸತಿ
ಏನ ಮಾಡ್ತಾಳ್ರಿ ಸದ್ ಚೋಟಿ.
ತುಂಬ ತುಂಬ ಸುತ್ತು ಬಾಣೆ ತುಂಬ ನಾ ಒಳಗಿನ ಬರ್ಕೊಂಬರ್ಲೆ.
ಎಲ್ಲ ಇಲ್ಲೇ ರೆಸಿಪಿ ಮಾಡ್ಬೇಕು ರೆಸಿಪಿ ಮಾಡ್ಬೇಕಂತೆ ಗಡಿಗೆ ತಂದಾಳ್ರಿ, ಒಲೆ ತಂದಾಳ. ನಾಳೆ ಅಲ್ಲಿ ಗಡಿಗೆ ಒಲೆ ಏನೂ ನಡೆಯಂಗಿಲ್ಲ, ಇಲ್ಲಿದು ಇಲ್ಲೇ ಬಿಟ್ಟು ಹೊಕ್ಕಾಳ. ಇಲ್ಲೊಂದಿವ್ಸ ಅಂಥವು ಇಂಥವು ಇದ್ರಾಗ ಅದಾವೆ ನೋಡ್ರಿ, ಹಾಳಿ ಪಾಳಿ ಕಟ್ಟಿಗೆ ಜೋಡು ಮಾಡ್ಯಾಳ. ಇವತ್ತೊಂದು ತಟ್ಟು ಥಂಡಿ ವಾತಾವರಣ ಐತ್ರಿ. ಮೊನ್ನೆ ಮಳೆ ಆಗೈತೆ ನೋಡ್ರಿ, ಹವಾ ಹವಾ ಐತಿ. ಸುಮ್ಮ ಮಾಡೋರು ಮಾಡ್ತಾರೆ ಬಿಸಿನೀರು, ಒಲ್ಲೆ ಅಂದವರು ತಣ್ಣೀರು ಮಾಡ್ತಾರೆ. ಎಲ್ಲಿಗೆ ಹೋಗ್ಲಿಕ್ಕೂ ಇಷ್ಟೊತ್ತಿಗೆ ನಮ್ಮ ಹಳ್ಳಿ ಕಡೆ ನೋಡ್ರಿ. ಈಗ ಹೇಳಿಲ್ಲ ನಮ್ಮ ರತ್ನ ಹಂಗತಿ ಕಸ ಮುಸುರಿ ಎಂತ ದೌಡ್ ಎದ್ದೇಳಾಗ್ಲಂದ್ರು ಆರಕ್ಕರ ಹೇಳ್ತೀವಿ ರೀ. ಏಳೋರು ಹೊಲ್ಕ ಮನೆಗೆ ಹೋಗ್ಲಿಕ್ಕೆ ಬಿಡೋ ಬಿ ಹೊಡೆದು ಬಿಡಲಿ, ಅದು ಮಣ್ಣಿಂದ ಮುಚ್ಚುಳದು. ಹೊಡೆದ್ರೆ ದೊಡ್ಡ ಮಮ್ಮಿ ಬೈತಾಳ ನಿನಗೆ. ಈಗ ಗೆಣಸು ಕುಚ್ಚಂಬ ಅದ್ರಾಗ ನಿನ್ನೆ ಒಂದು ನಾಲ್ಕು ಗೆಣಸು ತಂದಾಳ್ರಿ ನಮ್ಮ ರತ್ನ, ಅದ್ರಾಗ ಕುದಿಸ್ತೀನಿ ನೋಡ್ರಿ ನಾ. ಹೆಂಗೂ ಒಲೆ ಐತೈತೆ. ಆದ್ರೆ ಬಿಡ್ರಿ ಅಯ್ಯವ್ವ, ಹಳ್ಳಿ ಊರು ಏನೋ ಪ್ಯಾಟಿ ಊರು ನೋಡಕ್ಕೆ ಚಂದ, ಹಳ್ಳಿ ಊರು ಉಣ್ಣಕ್ಕೆ ಚಂದ ಅಂತ ಅದು ಹಿರಿಯರು ಮಾಡಿದ ಮಾತು ಸತ್ಯ ಐತೆ ನೋಡ್ರಿ. ಅಬ್ಬಾ, ಒಂದೊಂದು ಓಣಿ ಹಿಡಿದು ವಾತಾವರಣದಾಗ ಹೊಂಟಿವಿ ಅಂದ್ರೆ ಎಲ್ಲರೂ ಹಾಕಿದ ಮುಸ್ರೆ ತಿಂದು ಆಕಳ ಹೋರಿಗಳು ತಿರುಗಾಡ್ತಿರ್ತಾವಲ್ರಿ ಪ್ಯಾಟಿ ಊರಾಗ ಓಣ್ಯಾಗ. ಅಬ್ಬಬ್ಬಬ್ಬ, ಎಂಡಿ ವಾಸನೆ ಸೈಡಿಗೆ ಎಲ್ಲ ಕಡೆನೂ ಇರಂಗಿಲ್ಲ ರೀ ಹಂಗತಿ. ಇದು ಸ್ವಲ್ಪ ಹಳ್ಳಿ ಹಳೇ ವಾತಾವರಣದ ಸೊಲ್ಲಾಪುರ ನೋಡ್ರಿ ಇಲ್ಲಿ ಒಳಗೆ ಈಗ ಇವ್ರು ಇದ್ದಿದ್ದು. ಅಬ್ಬಬ್ಬಬ್ಬ ಶಿವನೇ, ಅದ್ರ ನಾತ ಪಾತ ನೋಡಿಬಿಟ್ರೆ ಯಾವಾಗ ನಮ್ಮ ಊರ ಕಡೆ ಓಡಿ ಅದೇ ಅನ್ನಂಗೆ ಆಗತ್ತೆ ನೋಡ್ರಿ. ಅಲ್ಲಿ ಹಚ್ಚಿ ನೋಡ್ರಿ ಎಷ್ಟು ಚಂದ ಕೊಬ್ಬರಿ ಚಿಪ್ಪ ಇಟ್ಟಿನ್ರಿ, ಒಂದು ನಾಲ್ಕು ಹಾಳಿ ಹಾಕಿನ್ರಿ, ಕೊಬ್ಬರಿ ಚಿಪ್ಪ ಇಟ್ಟಿನಿ, ಅಷ್ಟು ಚಂದ ಒಲೆ ಹತ್ತೈತಿ ನೋಡ್ರಿ, ಕಾಣಿಸುತ್ತಲ್ಲ.
ಚಾ ಮಾಡಿ ನೋಡ್ರಿ. ಯಜಮಾನ್ರು ಮತ್ತು ಪಿಲ್ಲು ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗ್ಯಾರ. ಹಾಗಾಗಿ ನಾವು ಈ ಸದ್ಯಕ್ಕೆ ಚಾ ಕುಡಿಯಕತ್ತೀವಿ. ನಮ್ಮೂರ ಕಡೆ ಎಲ್ಲ ಮೊದಲು ಏ ಅಲ್ಲೋಡಕ್ಕೆ ದೊಡ್ಡ ಕಾರ್ಬಾರ್ಗೈತಿ. ಇದಿನ ಆರ್ಲಿ ಒಮ್ಮೆ ಸರ್ರ ಅಂತ ಎರ್ಸ್ಬಿಡ. ಹಿಂದಕ್ಕೆ ಸರಿನಾ, ಹಿಂದಕ್ಕೆ ಸರಿ. ಹ್ಞೂ ಆರ್ಲಿದು ಬರ್ರಿ ಹುಡ್ರ, ಗಾಳಿ ಲಗುಟಾರತ್ತ. ತಂಗಿ ಮತ್ತು ನಮ್ಮ ಸುಷ್ಟಕ್ಕ ಎಲ್ಲ ಬಾಂಡೆಗಳು ತಿಕ್ಕಿದ್ರು ನೋಡ್ರಿವ.
<laughs> ಅದಕ್ಕೆ ನಾ ಬಚ್ಚಲ್ದಾಗ ಕೂತ್ಕೊಂಡ್ ತಿಕ್ತೀನವ ಯವ್ವ.
ಬೇಸ್ ಬಿಡ, ಇದು ಗಾಳಿಗೆ ಬಚ್ಚಲ್ದಾಗ ಅವ್ರಿಗೆ ಏನಾಗ
ನಿಮ್ಗೆ ಅಯ್ಯ ನಿಮ್ಗೆ ಇಲ್ಲೇ ತಿಕ್ತೀನ ಬಿಟ್ಟನ. ಇಲ್ಲಿ ಕುತ್ಕೊಂಡು ಬಾಂಡೆ ತಿಕ್ ಒಗ್ಯಾಣ ಹೋಗೋದು. ಒಮ್ಮೆ ಬಚ್ಚಲ ತಿಕ್ಕೇ ಹೊರಗೆ ಬರ್ತಿದ್ದೆ ನಾ. ಇದೇನು ಕೆಮ್ಮದ್ ಕೊಟ್ಟು ಗುಮ್ಮ ತೊಗೊಂಡ್ರಂಗ. ನೀರು ಹೊತ್ಕೊಂಡ್ ತರ್ಬೇಕು,
ಅಲ್ಲಿ ಹತ್ತಕ
ಆಗೋದ
ನೀರು ಜಕ್ಕೋಬೇಕು, ಇದೆಲ್ಲ ಬೆಳಿಬೇಕು.
ಅಲ್ಲಿ ಹತ್ತಕೈತಿ ನಾವು ಗಾವ
ನಿಮಗೆ ಆವಾಗಲ್ಲ, ಅದಕ್ಕೆ ಇಲ್ಲೇ ಮಾಡ್ರ ಒಂದೇ.
ನಮ್ಮ ಮನಾರ ದೇವ್ರು ಕೊಟ್ಟು ಮರ್ತಾನ ಅಂಗಳ ಅಂಗಳದಾಗ ಇಟ್ಟಾರ.
ಅಂಗಳನೇ ನಿಮ್ಮದೆಲ್ಲ, ಮುನ್ಸಿಪಾಲ್ಟಿ ಜಾಗರೇ ನಿಮ್ದಂತೀರಿ ಎಲ್ಲ ನೀವು ಅಂಗದ. ಓಯ್ ಓಯ್ ಮೇಡಮ್,
ಮುಸುರು ಇಷ್ಟು ಅಷ್ಟು ಏನಕ್ಕಿದ್ದು ಅಲ್ಲಿ ಏನ್ರ
ಗಾವ್ ಹಾಕಿದ್ದಿಲ್ಲ, ಅಕ್ಕಿ ಕುಂದ್ರಾಕ ನಾನು ಕುಂದ್ರಾಕ ಜಾಗ
ನಾ ಅದ್ರಾಗ ತಿಕ್ತೀನಿ ನೋಡ್ಯವ, ಮತ್ತು ಬಟ್ಟಿನ ಅದ್ರಾಗ ಸಾಬೂನು ಪಿಳಿಯಾಕ ಮೂಲ್ಯಾಗ ಇಡ್ತೀನಿ.
ಸ್ವಲ್ಪ ಇರ್ತಾವ ದಿನ ನಡೀತದ.
ಹತ್ತಾಗದಿಯಲ್ಲ.
ಅಯ್ಯಯ್ಯ, ಇದ್ರಕಿನ್ನ ಹೆಚ್ಚಿಗೆ ಇರ್ತಾವ. ಒಂದೊಂದು ದಿನ ಬಾಂಡೆ ತಿಕ್ಕದ ಆಲಿಕ್ಕೆ ಎರಡು ದಿನ ಬಾಂಡೆ ಇರ್ತಾವ.
ಇರ್ತಾವ ಬಿಡು, ಮತ್ತೆ ಎರಡು ದಿನದ ಬಾಂಡೆ ಇಟ್ಟಿರ್ತೀವಿ.
ಒಂದ್ರ ಮ್ಯಾಗ ಒಂದಿಟ್ಟು ಮತ್ತು ಅದೇ ಇದ್ದಿದ್ರಾಗ ಹೋಗೋದವ. ಏನು ಮಾಡ್ಬೇಕು ನೀವ ಅಂತ ಹತ್ತಿ ಹತ್ತಿ ಹತ್ತು ಮನ್ಯಾಗ ಕೊಟ್ಟಿರ್ರಿ. ಇನ್ನ ಹಳೆ ಮನೆ ನೋಡಿದ್ರೆ ಏನು ಅಂತಿದ್ದೆ ಹೌದಿಲ್ಲ ರತ್ನ?
ಗಟ್ಟಿಗಿಡ್ಕೋ.
ಟರ್ನ್ ಟರ್ನ್ ಮಾಡ್ತಾಳ್ರಿ ಮಮ್ಮಿ ಮಾತಿ ಸದ್ಯಕ್ಕೆ. ಅಯ್ಯ, ಈಕಿ ಒಂದಿಟ್ಟು ಸುಡಕತ್ತೈತಿ ಇಲ್ಲ ಅದು
ಕೆನೆ ಐತಿ ಅಂದ್ಮ್ಯಾಗ ಹರಿತಿ ಗಟ್ಟಿ ಎರಡು ಕಲ್ ಹಿಡ್ಕೊ.
ಕೆನಿನ ಚಟ್ಕಿ ಕೊಡುತ್ತ. ಹ್ಞೂ, ಇಲ್ಲಿ ನೋಡ್ರಿ ದೊಡ್ಡ ಇರ ಮನುಷ್ಯಕ್ಕಿ. ಸ್ನೇಹ, ಚಾ ಕುಡ್ದು ಅವೆಲ್ಲ ಸ್ಲಿಪ್ಪರ್ ಇಲ್ಲಿ ತಂದ್ಬಿಡು ಈ ಮೂಲ್ಯಾಗ. ಹಾಂ, ಕೂ ಹೋಗಿಲ್ಲ ನೋಡ್ರಿ.
ಯವ್ವ ಯವ್ವ ಅಂತ ಒದರ್ತದಂತದು.
ಹಾಂ,
ಸಣ್ಣಕ್ಕಿದ್ದಾಗ ನಾನು ಅದು ಕೂಹು ಕೂಹು ಅನ್ನಲ್ಲ, ಅದು ಕೂ ಕೂ ಅನ್ನಂಗಿಲ್ಲ, ಯವ್ವ ಯವ್ವ ಅಂತಿದ್ದೆ.
ಒಳ್ಳು ಇದಾಗುತ್ತದ. ನಮ್ಮ ಗಿಡದ ಮೇಲೆ ಬಂದು ಕುಂದಿರ್ತಿದ್ವಲ್ಲ.
ಅದು ಮುಲ್ಲ ಅಜ್ಜ ಕೊಡಾಗ ಅವ ಹೆಂಗೆ ಒದರ್ತಾನ ಹಂಗೆ ಒದರ್ತದ.
ಕೂ ಕಾಗಿ ಜಪಾನ್ ಮಾಡಿರ್ತದಂತದ ತತ್ತಿನ ಮರಿ ಮಾಡೋಣ ದೊಡ್ಡದಾದಂಗೆಲ್ಲ ಇದು ನಂದಲ್ಲ ಅಂತ ಬಿಡುತ್ತಂತದು.
ಹ್ಞೂ ಈಗ ಇದು ಮನ್ಯಾಗ ಹೊಕ್ಕಬಾರ್ದು ಪಾರಿವಾಳನೇ ಇದು
ಹ್ಞೂ
ಬಳವನ್ ಹಿಂಗಾರಲ್ಲ.
ಯಾಡದವು ಶೇಂಗಾ ಹಾಕ್ ನೀನು, ಅರ್ಧ ತಾಸ್ನೇ ನೋಡಿ ಎಷ್ಟ್ ಸಣ್ಣ ಮಾಡ್ತಾವ.
ಹ್ಞೂ ನೀರು ಕುಡಿಯಾಕ ಬಂದಿದ್ದದು.
ಅಳಿಲೇವ ಅಳಿಲು ಕೈಲಿ ತೊಗೊಳತ್ತ ಹಿಂಗೆ ಸ್ವಾಟ ಇಟ್ಕೊಂತಾವು. ನಾಲ್ಕು ಐದು ನಾಲ್ಕು ಐದು ಸ್ವಾಟ ಇಟ್ಕೊಂಡ್ರಿ ರಮ್ಮನೆ. ಅಯ್ಯೋ ಇಲ್ಲೇ ಬಂದೈತಲ್ಲ, ನೀರು ಕುಡಿಯಾಕ ಬಂದೈತೆ ಆಳದು. ನೀ ಚಾ ಕುಡಿಯಾಕತ್ತಿ ಇಲ್ಲ?
ನೀರು ಕಾದ ಆರಕ್ಕೋ ನೋಡಿ. ಇವತ್ತು ತಣ್ಣೀರು ಮಾಡಕ್ಕೆ ಇಷ್ಟ ಆಗಂಗಿಲ್ಲ ಇವತ್ತು, ಯಾಕಂದ್ರೆ ನಿನ್ನೇನು ಫುಲ್ಲು
ಯಾರೊಬ್ರು ಮಾಡ್ರಿ.
ಮತ್ತು ಅದಕ್ಕೆ ನಾನು ಹೇಳ್ರಿ ಬಿಡ ಬಿಡ ಒಬ್ರು ಒಬ್ರು.
ಚಂದ ಬಿಸಿಲಿಲ್ಲ. ನೀನು ಚಾ ಕುಡಿಯೋ ನಿನ್ನ ಮೂಗಿಗೆ ಏನು ಗುಳ್ಳೆ ಒಯ್ ಅಂತೀನಿ.
ಹೌದವ, ಸಾಪು ಸದೀತ್ ನನ್ನ ಮಂಕ ಸಣ್ಣ ಬೆವ್ರ ಸಲಿಗತ್ತೆ.
ಸರ್ವಿದು ಎಲ್ಲ ಹದಿಗೆಟ್ಟ ಹೈದರಾಬಾದ್ ಕಂಡೈತಿ.
ಸ್ನೇಹ, ಎಲ್ಲ ಚಾ ಕಪ್ ತೊಗೊಂಡು ತೊಳೆಯವ, ಸ್ಲಿಪ್ಪರ್ ಕಡೆ ಸೈಡಿಗೆ ಇಟ್ಬಿಡ.
ನಂದು
ಸಣ್ಣ ಸಣ್ಣ ಕೆಲಸ ಮಾಡ್ಬೇಕು.
ನಾವ್ ಏನು ಹಚ್ಕೊಳಕರೆ ಕಸ ಪಸ ಹಾಕಿದ್ವಿ ಮಧ್ಯಾಹ್ನ ಮಾರಿ ಮತ್ತೆ ಹೇಳ್ಕೊಂಡಿರ್ತೀವಲ್ಲ.
ಪಕ್ಷಿ ನೋಡ್ರಿ.
ಹಾಂ,
ಸುಮ್ ನಿಂಬೆಹಣ್ಣು ಹಚ್ಚಿ ತಿಕ್ಕೊಂಬಿಡಪ್ಪ ನಾನು.
ಅವ ಬಗ್ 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 ಉರಿಬೇಕಂತ ಹೇಳಿ ಲಿಂಬೆಹಣ್ಣು ಹಚ್ಚಿಕ್ಕೋಬೇಕತ್ ನೋಡ್ರಿ.
ಉರಿಯಂಗಿಲ್ಲ, ಗಾಯ ಆದ್ರೂ ಉರಿತೈತಿ, ಹಂಗ ಉರಿತೈತನ.
ಉರಿತೇವಮ್ಮ.
ಬಿಸ್ಲಿಗೆ ಇದು ಮಾಡ್ತಾರ, ಉರಿತಿತ್ತು. ಚೋಟಿದ್ ನೋಡ್ದೆ ಕೆಲಸ ಅಲ್ಲಿ ಹಾಕಿದ ಅರ್ಬಿ ಒಕ್ಕಟ್ಟಿ ತಳಗ. ಹಾಂ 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 ಲಿಫ್ಟಿನಾಗ ಹೋಗೋಣ ಇವತ್ತುನು.
ಅಲ್ಲೇ ಹಿಂಗ ಹೋಗುತ್ತಲ್ಲ ಹಿಂಗ್ ಮ್ಯಾಕಾಗ. ಓ
ಯವ್ವೋ, ಯಾವ ಪರಿ ಮಜಾ ಮಾಡ್ದಳ್ರಿ ಚೋಟಿ ಲಿಫ್ಟಿನಾಗ ಹೋಗಾಗ ಇಳಾಗ.
ಹೊರಗೆ ನಡಿ, ಹೊರಗೆ ನಡಿ, ಹೊರಗೆ ನಡಿ.
ಅಲ್ಲಿ ಬ್ಯಾಡ, ಅಲ್ಲಿ ಹೋಗಮ್ಮು, ಮತ್ತು ದಂಡಿಗೆ ಹೋಗಮ್ಮಂತ ರೋಡ್ನ್ಯಾಗ ಬರತ್ನ್ಯ, ದಂಡಿಗೆ ನಡಿ ಅಂತ ಅಂಚಿಕ್ ಬರ್ತಂತ ನಡು ರೋಡ್ನ್ಯಾಗ.
ಗಾಡಿ ಎದಕ್ಲ ಅವಾಗಿನ ಸುತ್ತ ಅನ್ಸಕತ್ತಾಳ ಇರ್ಲಿಕ್ಕ.
ಅದು ಅನು ಶಣತನ ಈಗ. ಅಲ್ಲ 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 ಅಲ್ಲ.
ಅಲ್ಲಿನ ಡಪ್ಪರ ಜೆ ಸಿ ಬಿ
ಹಾಂ, ಚೋಟಿ ಮೆಣಸಿನ್ಕಾಯಿ ಭಾಳ ಚುರುಕ್ ನೋಡ್ರಿ.
ಅಷ್ಟ್ ದೂರಿನ ಬರ್ತಿರ್ತದ ಟ್ಯಾಕ್ಟ್ರಿ, ಜೆ ಸಿ ಬಿ, ಡಂಪರ. ಅಷ್ಟ್ ದೂರ ಬಂತಂದ್ರ ಜಂಪರ್ ಬಂತ್ ಜಂಪರ್ ಬಂತ್ ಅಂದ್ ಒಳಗ್ ಓಡಕ.
ನೋಡಮ್ಮ ಒಂದಿಟ್ಟು ತಲಿ ಚಸ್ಮಾ ತಗೊಂಡು ಈಗೇ ನೋಡ್ತಿದಿ ನಡಿ, ಈಗ ನೋಡಕ್ ಕುಂತ್ರ
ಆ ಒಂದು ಗುಂಡಿಗೆ ನೀರು ಮೂರು ಗುಂಡಿಗೆ ನೀರು ಮಾಡ್ರಿ ಸದ್ಯಕ್ಕೆ, ಬೆಚ್ಚಗೆ ಬೆಚ್ಚಗೆ.
ಯಾವ ನಾಳೆ ತಣ್ಣೀರ್ ಮಾಡ್ತೀವ. ತಣ್ಣೀರ್ ಬ್ಯಾಡಲ್ಲಿ ಆಟ್ರಾಗ ಇದು ತಗೊಂಡ್ ನೋಡಿ ಗಾಳಿ ಹಂಗ.
ಹಾಂ, ನಾನು ತಣ್ಣೀರು ಮಾಡ್ತೀನಿವ.
ಪಾರಿವಾಳನ ಇದು ಇದು
ಆ ರೀ, ಹ್ಞೂ, ಪಾರಿವಾಳಿದು ಈ ಕಲರು ಅದ್ರ ಕಲರು ಸೇಮ್ ಆಗೈತೆ ನೋಡು. ಎರಡು ಅದಾವ, ಇನ್ನೊಂದು ಬರುತ್ತೆ. ಜೋಡಿ ಅಕ್ಕಿ ಅದಾವು ಎರಡು.
ಬ ಅ ಅ ಆಯತ್ ಬಂದ ಬ ಅ ಅ ಆ ಅಂತ.
ಹ್ಞೂ, ನೀವು ಸಾಕಿದ್ರೇನು ಬಾ ಆ ಮಾಡಕತ್ತಿ ಅಂತಿ.
ನಾವು ಸಾಕಿದ್ದಿಲ್ಲ, ನಮ್ಮ ಊರಾಗ ನಿಂಗನಗೌಡ್ರ ಅಂತ ಸಾಕಿದ್ರು.
ಹಾಂ,
ನಾವು ಸಣ್ಣವ್ರ ಬರೇ ಅವನ್ನ ನೋಡಕ್ ಓಡೋಕಿದ್ವಿ.
ಕುಂಟೈತಿ.
ಅದು ಕುಲ್ಲಾನೆ ಐತೆ ಅದು. ಇದನ್ನ ಎದಕ್ಕೆ ಇಟ್ರ ಸುಮ್ಮನೆ ಇದು ಕುಲ್ಲಾನೆ ಅದು ಎದಕ್ಕೂ ಜೇಂಟಿಲ್ಲ, ಏನು ಮಳಿ ಇಲ್ಲ.
ಏನು ಹೋಲ್ಬೇನ್ರಿ, ಅವ್ರ ಎದಕ್ ಮಾಡ್ರಿ ಯಾರಿಗ್ ಗೊತ್ತು.
ಅಲ್ಲ, ಇದು ವೇಗ
ಅದನ್ನ ಅಡ್ಡಾಡಕ್ ಇಟ್ರ ಆ ಕಡಿ ತೊಳ್ಯಾಕ ಮಾಡಾಕ.
ಅದೊಂದು ಕೊಯ್ತಾರಿಲ್ಲ ಇಲ್ಲಿ.
ಆ
ತೊಳೆದು ಬಿಡು ಹಂಗೆ ಯಾಕೆ.
ಕೋಳಿ ಕೋಳಿ ಕೊಯ್ತಾರೆ.
ಕೋಳಿನ ಕೊಯ್ತಾರ ಅಲ್ಲೋಡಿ. ನೀವ್ ಯಾವಾಗ ಚುರಿ ಹಾಕಿದ್ರಿ ಅಪ್ಪ ಮಕ್ಕಳು? ಆ
ನಮ್ಮ ಮನೆ ಮಗಲ್ ಮುಸುಲ್ರದಾರಲ್ಲ ಅವ್ರು ಆಡ್ತಾರ.
ಹೌದನ? ತೊಳಿತಾಳೆ ಸದ್ಯಕ್ಕ. ಎಟ್ ಹತ್ಯಾಗ ಎಟ್ ಚಂದ ಹೋಗಿ ಹತ್ಯಾಗ ಕುಂತ ಹೊಡಕಿ
ಕೈ ಬಿಟ್ಟಿ ಬಿಡು ನೀನು
ಏನು ನೀ ತಿಕ್ಕು, ನೀ
ಇಕ್ಕಿ ಅಂದೆ, ನೀ ಅಲ್ಲ.
ಚೋಟಿ.
ತಿಕ್ಕು, ನೀ ತಿಕ್ಕು.
ಅಯ್ಯ ಬಿಡು ಬೇ, ಕೈಲೇ ತೊಳೆದು ಬಿಡು ಸ್ನೇಹ, ಕರಗತ್ತಾವ.
ಚೆಂಬು ತಗೋರ್ಲೆ, ಚೆಂಬುದ ನೀರು ತಗೋ.
ನಡಿ, ಜಾಕ ಮಾಡೋ ನಡಿ.
ಮೊದಲ ಗಂಗಾಳ ತೊಳ್ಕೊ, ಅದ್ರಾಗ ಇಟ್ಕೊಂಬಿಡು ನಾಲ್ಕು.
ಯಾರು ಯಾವಾಗಾರ ಮಾಡಲ್ಲಕ್ ನಾವು ಮಾಡ್ತೀವಿ.
ನೀ ಫಸ್ಟ್ ಮಾಡ, ನಾ ಸೆಕೆಂಡ್ ಮಾಡ್.
ಅಯ್ಯಯ್ಯ, ಆಕಿಂದ ಕೇಳಲ್ಲಿ ನಾನು ತೊಳಿಲ್ಲ.
ಓ ಹ್ಞೂ, ತೊಳಿ ತೊಳಿ.
ಕಸ ಹುಡುಗ್ಯಾರ.
ಹುಡ್ಗ್ಯಾ ಸ್ನೇಹ, ಹುಡ್ಗ್ಯಾ.
ಹಾ, ಹುಡುಗ ಅಂತ.
ಮುಂದಿನ ಜರ.
ಈಗ ಎತ್ತಲೆ ಮ್ಯಾಲಿಂದ ನೋಡ್ತೀನಿ, ಲಂಚನೆ ಹೆಂಗಾಗೈತಿ.
ತಿಂಡಿ ತಿಂಡಿ ತೀರ್ಥಂ.
ಸೊಂಟದಾಗ ಹೆಂಗಾಗೈತಿ.
ಮಕ್ಕಳ ಆಟ ನೋಡ್ರಿ ಎಷ್ಟು ಚಂದ ನಡ್ದೈತಿ ಈಗ.
ನಿನ್ನೆ ಅಲ್ಲೊಂದು ಮಾವಿನಕಾಯಿ ಬಿದ್ದಿತ್ತು.